ಈ ದಿವಸ 30ನೇ ಬಾರಿ ಅಂದರೆ 30 ವರ್ಷದ ಇಂದ ಆಚರಿಸ್ತಿರುವಂತಹ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ನ ಈ ಒಂದು ಎಕ್ಸ್ಪೋ, ಸುಮಾರು 100 ಸ್ಟಾಲ್ಗಳನ್ನು ಉಳ್ಳುವಂತಹ ಈ ಎಕ್ಸ್ಪೋ ರಾಜ್ಯದ ಮತ್ತು ರಾಷ್ಟ್ರದ ಎಲ್ಲ ಕಡೆಯಿಂದ ಈ ಎಕ್ಸ್ಪೋಲ್ಲಿ ಭಾಗವಹಿಸ್ತಿದ್ದಾರೆ. ಮೊದಲಿಗೆ ಈ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ನ ಅಧ್ಯಕ್ಷರು ಮತ್ತು ಎಲ್ಲ ಪಾಲುದಾರರಿಗೆ ನಾನು ಅಭಿನಂದಿಸ್ತೀನಿ. ಯಾಕೆಂದರೆ ಇಂತಹ ಒಂದು ಎಕ್ಸ್ಪೋ ಅದರಲ್ಲೂ ಸಹ ಬೆಂಗಳೂರಿಗೆ ಬೇಕಾಗಿರುವಂಥದ್ದು. ಇವತ್ತಿನ ದಿವಸ ಗಾರ್ಮೆಂಟ್ ಇಂಡಸ್ಟ್ರಿ ಹೆಚ್ಚು ಬೆಳೀತಿರುವಂತಹ ಒಂದು ಇಂಡಸ್ಟ್ರಿ, ಹೆಚ್ಚು ನೌಕರಿಗಳನ್ನ ಅಂದರೆ ಎಂಪ್ಲಾಯೀಸ್ ಜನ್ರೇಷನ್ ಜನ ಆಗ್ತಾ ಇರುವಂಥ ಒಂದು ನೌಕರಿ. ಈ ಉದ್ಯಮದಲ್ಲಿ ಇಂತಹ ಒಂದು ಪ್ಲ್ಯಾಟ್ಫಾರ್ಮ್ ಅಂದರೆ ಮಾರುವವರಿಗೆ, ಡಿಸೈನ್ ಮಾಡುವವರಿಗೆ, ಕೊಳ್ಳುವವರಿಗೆ ಎಲ್ಲರಿಗೂ ಆಗುವಂತಹ ಒಂದು ಈ ಒಂದು ಎಕ್ಸ್ಪೋ, ಇಂತಹ ಎಕ್ಸ್ಪೋ ಬಹುಶಃ ಬೆಂಗಳೂರಿಗೆ ಆಗಾಗ್ಗೆ ನಡೀತಾ ಇರಬೇಕು. ಇದನ್ನು ನಡೆಸ್ತಾ ಇರುವಂತಹ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಹೆಚ್ಚು ಹೆಚ್ಚು ಜನರು ಬರಲಿ, ಹೆಚ್ಚು ಹೆಚ್ಚು ವ್ಯಾಪಾರಗಳಾಗಲಿ, ಈ ಉದ್ಯಮ ಇನ್ನೂ ಹೆಚ್ಚು ಮಟ್ಟಕ್ಕೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ ಅವರಿಗೆ ಧನ್ಯವಾದಗಳು ಹೇಳ್ತೀನಿ. FKCC ಎಲ್ಲ ಉದ್ಯಮಗಳಿಗೂ ಸಹಕಾರ ಕೊಡುತ್ತೆ. ಅದರಲ್ಲೂ ಸಹ ಈಗ ಗಾರ್ಮೆಂಟ್ ಇಂಡಸ್ಟ್ರಿ ಈಗ ಹೆಚ್ಚು ಬೆಳೀತಾ ಇರುವಂಥ ಇಂಡಸ್ಟ್ರಿ, ಎಕ್ಸ್ಪೋರ್ಟ್ ಆಗುವಂಥ ಇಂಡಸ್ಟ್ರಿ. ಈಗಾಗಲೇ ತಮಗೆಲ್ಲ ತಿಳಿದಿರುವಂತಹ ಈಗ UKಯಲ್ಲಿ ಒಪ್ಪಂದ ಇದ್ರಲ್ಲಿ ಕೊಟ್ಟಿರೋದ್ರಿಂದ ಈ ಒಂದು ಇಂಡಸ್ಟ್ರಿಗೆ ಭಾಳಷ್ಟು ಬೆಳವಣಿಗೆ ಇದೆ, ಭಾಳಷ್ಟು ಉತ್ತಮವಾದಂಥ ವ್ಯಾಪಾರಗಳು ಆಗುತ್ತೆ ಅಂತ. ಕೇಂದ್ರ ಸರ್ಕಾರ ಸಹಕಾರ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಯಾಕೆಂದರೆ ಯಾವುದೇ ಸರ್ಕಾರಕ್ಕಾಗಲಿ ಎಕ್ಸ್ಪೋರ್ಟ್ ಆಗ್ತಾ ಇದೆ ಅಂದ್ರೆ ರೆವಿನ್ಯೂ ಜನ್ರೇಷನ್, ಮತ್ತು ಈ ಒಂದು ಇಂಡಸ್ಟ್ರಿ ಎಂಪ್ಲಾಯ್ಮೆಂಟ್ ಜನ್ರೇಷನ್, ಸಾಕಷ್ಟು ಜನರಿಗೆ ಎಂಪ್ಲಾಯ್ಮೆಂಟ್ ಸಿಗುತ್ತೆ. ಅಂದರೆ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ಸಿಗುವಂತಹ ಒಂದು ಉದ್ಯಮ. ಸೊ ಅದರಿಂದ ಖಂಡಿತ ರಾಜ್ಯ ಮೂಲೆ ಮೂಲೆಯಲ್ಲೂ ಅಂದರೆ ಟೂ ಟೈರ್ ಸಿಟಿಲೂ ಸಹ ಈ ಒಂದು ವ್ಯಾಪಾರ ಮುಂದುವರಿಯುತ್ತೆ. ಇದಕ್ಕೆ ಕರ್ನಾಟಕ ಸರ್ಕಾರ ಆಗಿರ್ಬೋದು ಮತ್ತು ಭಾರತ ಸರ್ಕಾರ ಸಹ ಇದಕ್ಕೆ ಆಲ್ವೇಸ್ ಎಂಕರೇಜ್ಮೆಂಟ್ ಇದೆ.
South India Garment Association is organizing the 30th edition of South India Garment Fair. We call it SIGA Fair 25. So more than 100 brands are participating here, and garment industry is the largest employment generating industry, as well as revenue generation and employment generation. Both are there. So Government support is there, but we need more support from our state government so that we can create more generation and more revenue to this government. Garment industry is governed by the MSME only. Most of the manufacturers are within,
Benefits they are getting.
They are getting government support as well as we are creating revenue and employment for MSME only. The garment industry is the most valuable industry which helps in MSME. See, domestic industry is 140 crores. That is the largest in the world. Population is the largest in the world. So we look after first domestic market. So domestic market is very huge, very big, 140 crores population is there. Most of the imported companies, American companies, Ralph Lauren, any name it, they sourcing from India. So impact is for them, not for us. Impact of tariff is on the sourcing company, foreign sourcing company, which are getting their product done in India. They will be affected, not the domestic industry.
30ನೇ ಸಿಗಾ ಫೇರ್ಗೆ welcome ಮಾಡ್ತಾ ಇದ್ದೀನಿ. ಈ ಫೇರನ್ನು 3 ದಿವಸ ಕಾಲ ಬೆಂಗಳೂರು ಅರಮನೆ ನಡೀತಾ ಇದೆ, ಇವತ್ತು ನಾಳೆ ನಾಡೋದು. ಸೊ ಇದು ಟೋಟಲಿ ಒಂದು B2B platform ಆಗಿರುತ್ತೆ. ನಾನು ರಿಕ್ವೆಸ್ಟ್ ಮಾಡೋದಂದರೆ ಎಲ್ಲ ರೀಟೇಲ್ ವ್ಯಾಪಾರಿಗಳಾಗಲಿ ಅಥವಾ ಆನ್ಲೈನ್ ಸೇಲ್ಸ್ ಅವರು, ರೀಟೇಲಿಂಗ್ ಮಾರ್ಕೆಟ್ನವರು, ಏಜೆನ್ಸಿಯವರು ಎಲ್ಲ ಬಂದು ಒಂದು ಭೇಟಿ ಕೊಡಿ ಇಲ್ಲಿ. ಇಲ್ಲಿಗೆ ಅಪ್ಕಮಿಂಗ್ ಸೀಸನ್ಸ್ಗೆ ತುಂಬ ವೆರೈಟೀಸ್ ಇದೆ, ಚಾಯ್ಸ್ ಸಿಗುತ್ತೆ ಮತ್ತು ಫ್ಯಾಷನ್ ಏನಂತ ಗೊತ್ತಾಗುತ್ತೆ. ಫ್ಯಾಷನ್ನು ಬೆಳೆಯೋದೇ ಒಂದು ನಮ್ಮ ಇಂಡಸ್ಟ್ರಿಯಿಂದ. ಸೊ ಇಲ್ಲಿ ಬಂದರೆ ಎಲ್ಲ ಥರ ಅನುಕೂಲತೆ ಸಿಗುತ್ತೆ ಮತ್ತು ಒಂದು ಪ್ರಾಡಕ್ಟ್ ನೋಡ್ಬೋದು. ತಮ್ಮ ತಮ್ಮ ರೀಟೇಲ್ ಕೌಂಟರ್ಸ್ಗೆ ಅವರು ಔಟ್ಸೋರ್ಸಿಂಗ್ ಮಾಡ್ಕೊಬೋದು.
ಗಾರ್ಮೆಂಟ್ ಫೇರ್ ಮಾಡದೇ ಇರೋದು ಪ್ಯಾಲೇಸ್ ಗ್ರೌಂಡಲ್ಲಿ 3 ದಿನದು ಫೇರ್, 29, 30, 31. ಈ ಫೇರಿಂದ ನಮಗೆ ಏನಾಗುತ್ತೆ ಅಂತ ನಾವು ಬ್ರಿಡ್ಜ್ ಥರ ಕೆಲಸ ಮಾಡ್ತಾ ಇದ್ದೀವಿ. ಮ್ಯಾನುಫ್ಯಾಕ್ಚರರ್ಸ್ ಮತ್ತು ರಿಟೇಲರ್ಸ್. ರಿಟೇಲರ್ಸ್ಗೆ ಸೋರ್ಸಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ, ಎಲ್ಲ ಒಂದು ಕಡೆ ಸಿಗುತ್ತೆ. ಮ್ಯಾನುಫ್ಯಾಕ್ಚರರ್ಸ್ಗೆ ಒಂದು ಮಾರ್ಕೆಟ್ ಸಿಗುತ್ತೆ. ಎಲ್ಲ ರಿಟೇಲರ್ಸ್ ಇಲ್ಲೇ ಬಂದು ಆರ್ಡರ್ ಕೊಟ್ಟರೆ ಅವ್ರಿಗೆ ಒಂದು ಬಿಸ್ನೆಸ್ ಸಿಗುತ್ತೆ. So it is a platform for retailers and manufacturers to improve their business.
My name is Amandeep and we are coming from Delhi. We have participated in this fair. हमने ये सीगा फेयर में पहली बार पार्टिसिपेट किया है and we manufacture jeans and we are in the business since 15 years. 15 साल से हम इस बिजनेस में हैं and we have brought this wonderful collection to display. तो आप हम हमारे पास हर तरह का कलेक्शन है for men's, ladies and kids और हम हर तरह की जीन्स बनाते हैं। I mean, we have a wide range. It start from 400 rupees, maximum goes up to 800 rupees. 400 रुपये से लेके 800 रुपये तक हमारी रेंज है and we mostly make for big brands. हम बड़े ब्रांड्स के लिए बनाते हैं and we do exports also. अगर anyone want to contact us, they can contact and we can manufacture for them. And our factory is based at Delhi, Tronica City, Ghaziabad.
Hi everyone, हमने पहली बार पार्टिसिपेट किया है सिग्मा फेयर पे और ये फेयर बहुत अच्छा है, हमें बहुत अच्छा रिस्पांस मिल रहा है। बैंगलोर बहुत अच्छा है।